ಆ ಕಡೆ, ಆ ಕಡೆ ಹೋಗು, ಆ ಕಡೆ ಹೋಗು, ಆ ಕಡೆ ಹೋಗು ರಮೇಶ್, ಆ ಕಡೆ ನಿಂತ್ಕೋ. ಇಲ್ಲಿ ನೋಡಿ.
ಸ್ವಾಮಿ ಅವರ ಸ್ವಾಮಿ ಶ್ರೀರಾಮಚಂದ್ರನ ಮೇಲಿಟ್ಟಿರ್ತಕ್ಕಂಥ ಒಂದು ಶ್ರದ್ಧೆಯಿಂದ ನಾವೆಲ್ಲರೂ ಕೂಡ ತಿಳ್ಕೊಬೇಕಾಗಿರ್ತಕ್ಕಂಥ ರಾಮಾಯಣಂ ಮಹಾಮಾಲರತ್ನಂ ಒಂದೇ ಅನಿಲಾತ್ಮಜಂ ಅಂತ ಹೇಳ್ಬಿಟ್ಟು ಕರೀತಾರೆ. ರಾಮಾಯಣ ಅಂತಕ್ಕಂಥದ್ದು ಒಂದು ಮಹಾಮಾಲೆ ಇದ್ರೆ ಹನುಮಂತನ ಪಾತ್ರ ಅದರಲ್ಲಿ ಒಂದು ಅಮೃತ ಇದ್ದಂಗೆ ಅಂತಕ್ಕಂಥದ್ದು. ರಾಮಾಯಣಂ ಮಹಾಮಾಲರತ್ನಂ ಒಂದೇ ಅನಿಲಾತ್ಮಜಂ ಅಂತಕ್ಕಂಥದ್ದು. ಅಷ್ಟು ವಿಶೇಷವಾದಂತಹ ಒಂದು ಪಾತ್ರ ಹನುಮಂತಂದು ಇಡೀ ರಾಮಾಯಣ ಒಂದು ಮಹಾಕಾವ್ಯದಲ್ಲಿ. ಅದರಿಂದ ಇವತ್ತು ನಾವು ದೇಶಾದ್ಯಂತ ಸಾಕಷ್ಟು ಗ್ರಾಮಗಳಿಗೆ, 90% ಗ್ರಾಮಗಳಿಗೆ, ಎಲ್ಲ ಗ್ರಾಮಗಳಲ್ಲೂ ಕೂಡ ವಿಶೇಷವಾಗಿ ಹನುಮಂತನ ದೇವಸ್ಥಾನಗಳನ್ನು ನಾವು ಕಾಣ್ತಕ್ಕಂಥದ್ದು. ಅಷ್ಟೊಂದು ಒಂದು ನಾವು ಧಾರ್ಮಿಕ ವಿಚಾರಗಳಲ್ಲಿ ಹನುಮಂತಂಗೆ, ಆಂಜನೇಯ ಸ್ವಾಮಿಗೆ ಅಷ್ಟೊಂದು ಒತ್ತನ್ನು ಕೊಟ್ಟು ನಾವೆಲ್ಲರೂ ಕೂಡ ಅಷ್ಟೊಂದು ಶ್ರದ್ಧೆಯಿಂದ ನಡ್ಕೊಳ್ತಕ್ಕಂಥದ್ದು. ಯಾಕಂದ್ರೆ ಮರ್ಯಾದ ಪುರುಷೋತ್ತಮ ಶ್ರೀರಾಮಚಂದ್ರ ಯಾವೊಂದು ಶ್ರದ್ಧೆಗೆ, ಒಂದು ದಿಟ್ಟತನಕ್ಕೆ, ಒಂದು ಗೌರವ ಪುರುಷನಾಗಿ ನಮ್ಮ ಮನಸ್ಸುಗಳಲ್ಲಿ ವಿರಾಜಮಾನರಾಗಿದ್ದಾರೆ, ಅದೇ ರೀತಿಯಲ್ಲಿ ಹನುಮಂತನು ಕೂಡ ಅದೇ ಒಂದು ಸ್ಥಾನವನ್ನು ಗಳಿಸಿ ಇವತ್ತು ದೈವ ಪುರುಷನಾಗಿ ಹೊರಹೊಮ್ಮಿರ್ತಕ್ಕಂಥದ್ದು. ನಾವೆಲ್ಲರೂ ಕೂಡ ಆದ್ರಿಂದ ನಾ ಹನುಮಂತನಿಗೆ ಅಷ್ಟೊಂದು ಶ್ರದ್ಧೆಯಿಂದ, ಭಕ್ತಿಯಿಂದ ಎಲ್ಲರ ವಿಶೇಷವಾಗಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಹನುಮಂತನಿಗೆ ವಿಶೇಷವಾದಂತಹ ಒಂದು ಸ್ಥಾನ ಎಲ್ಲರೂ ಕೊಟ್ಟಿರ್ತಕ್ಕಂಥದ್ದು. ರಾಮಾಯಣದಲ್ಲಿ ಒಂದು ಸನ್ನಿವೇಶ ಇರುತ್ತೆ. ಇಂದ್ರಜಿತನ ಬಾಣಕ್ಕೆ, ಲಕ್ಷ್ಮಣನ ಬಾಣಕ್ಕೆ ಇಂದ್ರಜಿತ ಮೂರ್ಛೆ ಹೋದಂತಹ ಸಂದರ್ಭದಲ್ಲಿ ಸಂಜೀವಿನಿ ತರಬೇಕು ಅಂತಕ್ಕಂಥದ್ದೊಂದು ಸೂಚನೆ ಬಂದಾಗ ಶ್ರೀರಾಮಚಂದ್ರ ತಾನು ದೈವಾಂಶ ಸಂಭೂತ ಅಂತಕ್ಕಂಥದ್ದು ಮರೆತು ಹನುಮಂತನಿಗೆ ಕೈ ಜೋಡಿಸಿ ಗಚ್ಚ ಶೀಘ್ರ ಮಹಾಬಾಹು ಭ್ರಾತೃಭಿಕ್ಷಂ ಪ್ರಣಾಮ್ಯಹಂ ಅಂತಕ್ಕಂಥ ಮಾತನ್ನ ಹೇಳ್ತಾನೆ. ಅಂದ್ರೆ ಗಚ್ಚ ಶೀಘ್ರ ಮಹಾಬಾಹು ಅಂತ ಹೇಳಿದ್ರೆ ಮಹಾಬಾಹು ಅತಿ ಶೀಘ್ರವಾಗಿ ಹೋಗಿ ಸಂಜೀವಿನಿಯನ್ನು ತಂದು ನನ್ನ ತಮ್ಮನ ಪ್ರಾಣವನ್ನು ಉಳಿಸು, ಅಸ್ಮಾಕಂ ಪಂಚಮೀ ಭವ ಅಂತ ಹೇಳ್ತಾನೆ. ನಾವು 4 ಜನ ನಾವು ಅಣ್ತಮ್ಮದಿರು ಅಂತ ಹೇಳ್ಬಿಟ್ಟು ನಾನು ತಿಳ್ಕೊಂಡಿದ್ದೆ, ನಾನು ಲಕ್ಷ್ಮಣ ಭರತ ಶತ್ರುಘ್ನ ಅಂತಕ್ಕಂಥದ್ದು. ಅಸ್ಮಾಕಂ ಪಂಚಮೀ ಭವ, ನಿನ್ನನ್ನು ಸೇರಿ ಇವತ್ತು ಐದನೇನು, ನೀನು ಐದನೇನು ನನ್ನ ತಮ್ಮ ಅಂತ ಹೇಳ್ಬಿಟ್ಟು ಆ ದಯಾಂಶ ಸಂಭೂತ ಶ್ರೀರಾಮಚಂದ್ರನು ಉಚ್ಚರಿಸಿದಂತಹ ಮಾತುಗಳು ಆ ಸಂದರ್ಭದಲ್ಲಿ. ಅಂದ್ರೆ ಎಂತ ಒಂದು ವಿಶೇಷತೆ ಹನುಮಂತ ಒಂದು ಭಕ್ತಿಯಿಂದ ಪಡ್ಕೊಂಡಿದ್ದ ಅಂತಕ್ಕಂಥದ್ದು ಇದರಲ್ಲಿ ನಾವೆಲ್ಲರೂ ಕೂಡ ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಇವತ್ತೆಲ್ಲರೂ ಕೂಡ.
ಬ್ರಹ್ಮಸಂದ್ರ ಗ್ರಾಮದಲ್ಲಿರ್ತಕ್ಕಂಥ ಗುಂಡಾಂಜನೇಯ ದೇವಸ್ಥಾನಕ್ಕೆ 5 ಲಕ್ಷ ಅನುದಾನವನ್ನ ಅವರ ಅವಧಿನಲ್ಲಿ ಕೊಟ್ಟರು. ಅದ್ರ ಜೊತೆಗೆ ಗುಂಡಾಂಜನೇಯ ಕೊಟ್ಟಿದ್ದು, ಅದ್ರ ಜೊತೆಗೆ ತಾಲೂಕಿನ ಎಲ್ಲ ಗ್ರಾಮಗಳಲ್ಲಿರ್ತಕ್ಕಂಥ ದೇವಸ್ಥಾನಗಳು ಸಹ ಅವರ ಅವಧಿನಲ್ಲಿ ನಮ್ಮ ವ್ಯಾಪ್ತಿನಲ್ಲೇನೆ ಅನೇಕ ಈ ಬೇರಳಮ್ಮ ದೇವಸ್ಥಾನ, ಬ್ರಹ್ಮಸಂದ್ರದಲ್ಲಿರ್ತಕ್ಕಂಥ ಗುಂಡಾಂಜನೇಯ ದೇವಸ್ಥಾನ, ಹೀಗೆ ಅನೇಕ ದೇವಸ್ಥಾನಗಳು ನಮ್ಮ ವ್ಯಾಪ್ತಿಯಲ್ಲಿ ಕೊಡೋದ್ರ ಜೊತೆಗೆ ತಾಲೂಕಿನ ಎಲ್ಲ ದೇವಸ್ಥಾನಗಳಿಗೆ ಯಾರು ಕೇಳಿದ್ರು ಸಹ ಇಲ್ಲ ಅನ್ನೋದೇ ಅವರ ಅಧಿಕಾರದ ಅವಧಿಯಲ್ಲಿ ಅತಿ ಹೆಚ್ಚು ಅನುದಾನವನ್ನು ತಂದುಕೊಟ್ಟಿರ್ತಕ್ಕಂಥ ಕೀರ್ತಿ ರಾಜೇಶ್ ಗೌಡರಿಗೆ ಸಲ್ಲುತ್ತೆ. ಈಗಾಗಲೇ ನಮ್ಮ ರಾಜೇಶ್ ಗೌಡರು ಹೇಳಿದಾಗೆ ಜುಂಜಪ್ಪನ ಗುಡ್ಡೆ ಅಭಿವೃದ್ಧಿಗೆ 1 ಕೋಟಿ ಹಣವನ್ನ ಕೊಟ್ಟರು, ಅದಿನ್ನೂ ಸದ್ಬಳಕೆ ಆಗಿಲ್ಲ. ಕಾರಣ ಅಲ್ಲಿ ಸಮಿತಿ ರಚನೆ ಮಾಡೋದಕ್ಕೆ ಸ್ವಲ್ಪ ಗೊಂದಲ ಇರೋದ್ರಿಂದ ತಡ ಆಗಿದೆ. ಅದೇ ನಿಟ್ಟಿನಲ್ಲಿ ಬೇರೆ ಬೇರೆ ದೇವಸ್ಥಾನಗಳಿಗೆ ಎಲ್ಲ ಕಡೆನೂ ಅನೇಕ ಲಕ್ಷ ಲಕ್ಷ ಅನುದಾನಗಳನ್ನು ಕೊಟ್ಟು ಇವತ್ತು ಜೀರ್ಣೋದ್ಧಾರ ಆಗೋದಕ್ಕೆ ಸಹಕಾರಿಯಾಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಸ್ವಾಮಿ ಸನ್ನಿಧಿನಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಹೆಚ್ಚು ಅನುದಾನವನ್ನು ಕೊಟ್ಟಿರೋದಕ್ಕೆ ಅವರಿಗೆ ಸ್ವಾಮಿಗಳ ನಮ್ಮ ಗುಂಡಾಂಜನೇಯ ಸ್ವಾಮಿ ಸನ್ನಿಧಿನಲ್ಲಿ ಅವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸಬೇಕಾಗುತ್ತೆ. ಅದರ ಜೊತೆಗೆ ಯಾರಾದರೂ ಸಿರಾ ಕ್ಷೇತ್ರದಲ್ಲಿ ಏನು ಪ್ರತಿ ಹಳ್ಳಿಗೂ ಸಹ ಭೇಟಿ ಕೊಟ್ಟು ಸಾಮಾನ್ಯ ಜನರ, ಬಡವರ, ದೀನದಲಿತರ ಕಷ್ಟ ಸುಖಗಳನ್ನ ಆಲಿಸಿದ್ದಾರೆ ಅಂದ್ರೆ ರಾಜೇಶ್ ಗೌಡರು. ಈಗ ಅವರು ಎದುರಿಗೆ ಇದ್ದಾರೆ ಅಂತಂದು ನಾನು ಅವರ ಹೊಗಳ್ತಕ್ಕಂಥ ಕೆಲಸ ಅಲ್ಲ. ಒಂದು ಹಳ್ಳಿಗೆ ಅಂದ್ಮೇಲೆ ಕನಿಷ್ಠ ಪ್ರತಿ ಹಳ್ಳಿ ಒಂದು ಕುಗ್ರಾಮ ಆಗಲಿ ಒಂದು 4-5 ಬಾರಿ ಒಂದು ಹಳ್ಳಿಗೆ ಭೇಟಿ ಕೊಟ್ಟಿದ್ದಾರೆ ಅವರದ ಕಡಿಮೆ ಅವಧಿಯ ಅಧಿಕಾರದಲ್ಲಿ. ಅದ್ರ ಜೊತೆಗೆ ಎಲ್ಲ ಗ್ರಾಮಗಳಲ್ಲೂ ಇವತ್ತು ಏನು ನಾವು ಮಳೆ ಬಂದ್ರೆ ಕೆಸರಲ್ಲಿ ಓಡಾಡ್ಬೇಕಾಗಿತ್ತು ಅಥವಾ ವಯಸ್ಸಾದವರು ಕಾಲು ಜಾರಿ ಕೈ ಕಾಲು ಮುರ್ಕೊಂಡಂತ ಉದಾಹರಣೆಗಳು ಇದಾವೆ.